ಇವತ್ತಿನ ಟ್ರೆಂಡ್ ತಕ್ಕ ಹಾಗೆ ಹಾಡುಗಳನ್ನ ಕೊರಿಯೋಗ್ರಾಫ್ ಮಾಡಿಕೊಟ್ಟಿರುವ ಆ ಕಲಾವಿದೆ,
ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ.
ತುಮಕೂರಿನ ಪಾವಗಡದ ಗಡಿ ಭಾಗದ ಒಂದು ಹುಡುಗಿ.
ಲೈಫ್ ನಾನು ನನ್ನ ತಂದೆಗೋಸ್ಕರನೇ ಮಾಡ್ತಾ ಇದ್ದೀನಿ. This is for him. Chikkanna ಅವ್ರು ಇಲ್ಲ ಅಂದಿದ್ರೆ ನಾನಿವತ್ತು ನಿಮ್ಮ ಮುಂದೆ ಕುತ್ಕೊಂಡು ಕೊರಿಯೋಗ್ರಫಿ ಬಗ್ಗೆ ಮಾತಾಡೋದಕ್ಕೆ ಚಾನ್ಸೇ ಆಗ್ತಿರ್ಲಿಲ್ಲ.
ಅಪ್ಪು ಸರ್ನ ನೀವು ಭೇಟಿ ಮಾಡಿದ್ದೆ ಯಾವಾಗ?
ಅವ್ರ ಜೊತೆಲಿ ಒಂದು ಸ್ಪೆಷಲ್ ಎಂಟ್ರಿನೂ ಇದೆ. Where I am belong to, ನಾನು ಇದಕ್ಕೆ ಬಂದಿರೋದು ಇಂಡಸ್ಟ್ರಿಗೆ.
ಸುಮ್ಮನೆ ಸುಮ್ಮನೆ ಒಂದು ಝಲಕ್ ಕೊಡಿ ನಮಗೆ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ.
கோல்டன் ஸ்பேரோ என் நெஞ்சில ஆரோ, நீ இல்லாத லைஃப் ரொம்ப சாரோ.
ಹುಕ್ ಸ್ಟೆಪ್ಗೆ ಅಂತ ಒಂದು ಫಿಫ್ಟೀನ್ ವರ್ಷನ್ಸ್ ಟ್ವೆಂಟಿ ವರ್ಷನ್ಸ್ ಮಾಡ್ಕೊಳ್ತೀವಿ. ಚೂಮಂತರ್ಗೂ ಮಾಡಿದ್ದೆ ಸರ್. ಕೊರಿಯೋಗ್ರಫಿ ಅನ್ನೋದು ಹುಡುಗಿರಿಗೆ ಚಾಲೆಂಜಿಂಗ್ ಏನಕ್ಕೆ ಅಂತಂದರೆ, my first song as a assistant choreographer ಅದು ಪ್ರಭುದೇವ್ ಅವ್ರ song. That story was like goosebumps.
Especially ಟೆಕ್ನಿಷಿಯನ್ಸ್ಗಳು ಯಾರು ತೆರೆ ಹಿಂದೆ ಕೆಲಸ ಮಾಡ್ತಾರೆ ಅವ್ರಿಗೆ ಈ ತರ ಪ್ರಶಸ್ತಿಗಳು, ಪುರಸ್ಕಾರಗಳು,
ವೈ ಟೆಕ್ನಿಷಿಯನ್ಸ್ನ ಅಷ್ಟೊಂದು ಕಡೆಗಣಿಸೋ ಅಗತ್ಯ ಏನಿದೆ? ಅಲ್ಲಿ ಟೆಕ್ನಿಷಿಯನ್ಸ್ ಇಲ್ದಲೇ ಆರ್ಟಿಸ್ಟ್ what ever, ನಾನು I don't know.
ಇದ್ರ ಬಗ್ಗೆ ಸಂಬಂಧಪಟ್ಟವ್ರು ಮುಂದಿನ ದಿನದಲ್ಲಿ ಯೋಚನೆ ಮಾಡಬೇಕಾಗಿರುವಂತಹ ಮಾತನ್ನ.
Only choreographers know, only dancers know ಅವ್ರ ಕಷ್ಟ ಏನು ಅಂತ. ಒಂದು ಡಾನ್ಸರ್ನ ಇಂಟರ್ವ್ಯೂ ತಗೊಳ್ಳಲ್ಲ, ಒಂದು ಕೊರಿಯೋಗ್ರಾಫರ್ನ ಇಂಟರ್ವ್ಯೂ ತಗೊಳ್ಳಲ್ಲ. ಅದೇ ಒಂದು ಹೀರೋಗೋ ಹೀರೋಯಿನ್ಗೋ ಡೈರೆಕ್ಟರ್ಗೋ ತೊಂದರೆ ಆದರೆ ಫಿಸಿಕಲಿ ಫಿಟ್ ಆಗಿರಬೇಕು, ಎನರ್ಜಿ ಮೇಂಟೈನ್ ಮಾಡಬೇಕು, ಸ್ಟ್ಯಾಮಿನಾ ಇಟ್ಕೊಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು. ಇಲ್ಲಾಂದ್ರೆ ಯೂನಿಯನ್ ಅಲ್ಲೂ ಡಾನ್ಸರ್ಸ್ ಆಗಿ ಇಟ್ಕೊಳ್ಳೋದಿಲ್ಲ. ಅಟ್ the same time ಅವ್ರ ಫಿಸಿಕ್ ಮೇಂಟೈನ್ ಮಾಡೋದಕ್ಕೆ ಅವ್ರು ಮಾಡೋ ಕೆಲ್ಸಕ್ಕೆ ನೀವು ಅಷ್ಟೇ ಕೊಡ್ತಾ ಇದ್ದೀರಾ. ಅವರು ಸಾಂಗೇ ನೋಡ್ತಿದ್ದೀರಾ, ಸಾಂಗ್ ಕೊರಿಯೋಗ್ರಾಫರ್ ಹೆಸರಿರಲ್ಲ ಅಲ್ಲಿ ಅಂದರೆ it's a very bad thing.
ಇತ್ತೀಚಿನ ಬೆಳವಣಿಗೆಗಳೆಲ್ಲ ನೋಡಿದಾಗೆಲ್ಲ.
ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀನಿ, don't go for any shortcuts. ಅಂದರೆ ಬೇರೆ ಬೇರೆ ಥರ ಕಮಿಟ್ಮೆಂಟ್ಗಳನ್ನ ಇಟ್ಕೊಂಡು ಅವಕಾಶಗಳು ಬಂದಿದ್ದು ಇದೆ.